ಎಲ್ಲರಿಗೂ Akash EduSpark ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ತಿಂಗಳ ಒನ್ ಲೈನರ್ಸ್ ಪ್ರಚಲಿತ ಘಟನೆಗಳನ್ನು ನೋಡೋಣ. ಸಂಸತ್ತಿನ ಚಳಿಗಾಲದ ಅಧಿವೇಶನ ಡಿಸೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಾರಂಭವಾಯಿತು. ಎಚ್ಐವಿ ಏಡ್ಸ್ ಜಾಗೃತಿ ಮೂಡಿಸಲು ಡಿಸೆಂಬರ್ ಒಂದರಂದು ವಿಶ್ವ ಏಡ್ಸ್ ದಿನವನ್ನು ಆಚರಿಸಲಾಗುತ್ತದೆ. ನಾಗಾಲ್ಯಾಂಡಿನ ಹಾರ್ನ್ಬಿಲ್ ಉತ್ಸವವು ಡಿಸೆಂಬರ್ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕಿಸಾಮಾ ಪರಂಪರೆಯ ಗ್ರಾಮದಲ್ಲಿ ನಡೆಯಿತು. ಮೆಸೇಜಿಂಗ್ ಅಪ್ಲಿಕೇಶನ್ಗಳ ದುರುಪಯೋಗವನ್ನು ತಡೆಗಟ್ಟಲು ಡಿಒಟಿ ಹೊಸ ಸಿಮ್ ಬೈಂಡಿಂಗ್ ನಿಯಮಗಳನ್ನು ಹೊರಡಿಸಿದೆ. ಅರ್ಮಾಂಡ್ ಡುಪ್ಲಾಂಟಿಸ್ ಮತ್ತು ಸಿಡ್ನಿ ಮೆಕ್ಲಾಫ್ಲಿನ್ ಲೆವ್ರೋನ್ ಅವರನ್ನು ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ಕ್ರೀಡಾಪಟುವೆಂದು ಹೆಸರಿಸಲಾಗಿದೆ. ಗಡಿ ಭದ್ರತಾ ಪಡೆ ಬಿಎಸ್ಎಫ್ ಅರವತ್ತೊಂದನೇ ಸ್ಥಾಪನಾ ದಿನ ಒಂದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಆಚರಿಸಲಾಯಿತು. ಸೆಂಟ್ರಲ್ ವಿಸ್ಟಾ ಯೋಜನೆಯಡಿಯಲ್ಲಿ ಪ್ರಧಾನಿ ಕಚೇರಿಯನ್ನು ಹೊಸ ಸೇವಾ ತೀರ್ಥ ಸಂಕೀರ್ಣಕ್ಕೆ ಮರುನಾಮಕರಣ ಮಾಡಿ ಸ್ಥಳಾಂತರಿಸಲಾಗಿದೆ. ಭಾರತವು ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ಐಡಿಇಎ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದೆ. ಡಿಆರ್ಡಿಒ ಫೈಟರ್ ಎಸ್ಕೇಪ್ ಸಿಸ್ಟಮ್ನ ಹೈ ಸ್ಪೀಡ್ ರಾಕೆಟ್ ಸ್ಲೆಡ್ಜ್ ಪರೀಕ್ಷೆಯನ್ನು ಯಶಸ್ವಿಯಾಗಿ ನಡೆಸಿತು. ಭಾರತವು ಎರಡು ಸಾವಿರದ ಇಪ್ಪತ್ತೈದರ ನೌಕಾದಿನವನ್ನು ಕೇರಳದಲ್ಲಿ ಭವ್ಯ ಕಾರ್ಯಾಚರಣೆ ಪ್ರದರ್ಶನದೊಂದಿಗೆ ಆಚರಿಸಲಾಯಿತು. ಅರ್ಜುನ್ ಎರಿಗೈಸಿ ಜೆರುಸಲೇಂ ಮಾಸ್ಟರ್ಸ್ ಎರಡು ಸಾವಿರದ ಇಪ್ಪತ್ತೈದು ಪ್ರಶಸ್ತಿಯನ್ನು ಗೆದ್ದರು. ನೆಕ್ಸ್ಟ್ ಪಾಯಿಂಟ್ಸ್ ನೋಡೋದಾದ್ರೆ, ರಾಜಸ್ಥಾನದಲ್ಲಿ ಭಾರತ ಮಲೇಷಿಯಾ ಹರಿಮೌ ಶಕ್ತಿ ಜಂಟಿ ಮಿಲಿಟರಿ ವ್ಯಾಯಾಮದ ಐದನೇ ಆವೃತ್ತಿಯನ್ನು ಪ್ರಾರಂಭಿಸಲಾಯಿತು. ಪುಟಿನ್ ಎರಡು ದಿನಗಳ ಭಾರತ ಭೇಟಿಯನ್ನು ನೀಡಿದರು. ಇದು ವ್ಯಾಪಾರ, ರಕ್ಷಣೆ ಮತ್ತು ಇಂಧನ ಸಂಬಂಧಗಳನ್ನು ಹೆಚ್ಚಿಸುವುದಾಗಿ ಹೇಳಿದರು. ಆರ್ಬಿಐ ಹಣಕಾಸು ನೀತಿ ಸಮಿತಿಯು ಪಾಲಿಸಿ ರೆಪೋ ದರವನ್ನು ಐದು ಪಾಯಿಂಟ್ ಎರಡು ಐದು ಪ್ರತಿಶತದಿಂದ ಐದು ಪಾಯಿಂಟ್ ಎರಡು ಐದು ಪ್ರತಿಶತಕ್ಕೆ ಇಳಿಸಿದೆ. ಐಜಿಎನ್ಸಿಎ ನವದೆಹಲಿಯಲ್ಲಿ Bharat that is India Reclaiming Our Real Identity ಪುಸ್ತಕವನ್ನು ಬಿಡುಗಡೆ ಮಾಡಿದೆ. ಫೀಫಾ ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತಾರು ಇದು ನಲವತ್ತೆಂಟು ತಂಡಗಳೊಂದಿಗೆ ಮೊದಲ ತ್ರಿರಾಷ್ಟ್ರಗಳ ಪಂದ್ಯಾವಳಿಯಾಗಿದೆ. ಭಾರತದ ರಕ್ಷಣಾ ಸಿಬ್ಬಂದಿಗಳನ್ನು ಗೌರವಿಸಲು ಡಿಸೆಂಬರ್ ಏಳರಂದು ಸಶಸ್ತ್ರ ಪಡೆಗಳ ಧ್ವಜ ದಿನವನ್ನು ಆಚರಿಸಲಾಗುತ್ತದೆ. ಭಾರತವು ಕೆಂಪುಕೋಟೆಯಲ್ಲಿ ಇಪ್ಪತ್ತನೇ ಯುನೆಸ್ಕೋ ಅಮೂರ್ತ ಸಾಂಸ್ಕೃತಿಕ ಪರಂಪರೆ ಸಮಿತಿ ಅಧಿವೇಶನವನ್ನು ಆಯೋಜಿಸಲಾಯಿತು. ಪ್ರಧಾನಿ ಸೂರ್ಯಘರ್ ಮುಫ್ತ್ ಬಿಜಿಲಿ ಯೋಜನೆಯಡಿಯಲ್ಲಿ ಭಾರತವು ಏಳು ಸಾವಿರದ ಏಳುನೂರ ಐವತ್ತು ಪಾಯಿಂಟ್ ಎಂಟು ಏಳು ಮೆಗಾವ್ಯಾಟ್ ರೂಫ್ಟಾಪ್ ಸೌರಶಕ್ತಿಯನ್ನು ಸ್ಥಾಪಿಸುವ ಮೂಲಕ ಗುಜರಾತ್ ರಾಷ್ಟ್ರವನ್ನು ಟಾಪ್ ಸ್ಥಾನದಲ್ಲಿದೆ. ಚೆಕ್ ರಿಪಬ್ಲಿಕ್ನ ಪ್ರಧಾನಿಯಾಗಿ ಆಂಡ್ರೇಜ್ ಬಾಬಿಸ್ ಮತ್ತೆ ನೇಮಕಗೊಂಡಿದ್ದಾರೆ. ನೆಕ್ಸ್ಟ್ ಪಾಯಿಂಟ್ಸ್ ಬಂದು, ಜರ್ಮನಿ ಎರಡು ಸಾವಿರದ ಇಪ್ಪತ್ತೈದರ ಎಫ್ಐಎಚ್ ಮನುಷ್ಯರ ಜೂನಿಯರ್ ಹಾಕಿ ವಿಶ್ವಕಪ್ ಗೆದ್ದಿದೆ, ಭಾರತಕ್ಕೆ ಕಂಚಿನ ಪದಕ.
ದೀಪಾವಳಿ ಹಬ್ಬವು ಯುನೆಸ್ಕೋದ ಅಮೂರ್ತ ಸಾಂಸ್ಕೃತಿಕ ಪರಂಪರೆಯ ಪಟ್ಟಿಯಲ್ಲಿ ಭಾರತದ ಹದಿನಾರನೇ ಅಂಶವಾಗಿ ಸೇರ್ಪಡೆಯಾಯಿತು. ಸುಪ್ರಿಯಾ ಸಾಹು ಅವರಿಗೆ U N E P Champions of the Earth ಎರಡು ಸಾವಿರದ ಇಪ್ಪತ್ತೈದು ಪ್ರಶಸ್ತಿ ದೊರೆಯಿತು. Modi Trump phone call, Bharat U S ವ್ಯಾಪಾರ ಪ್ರಗತಿ ಮತ್ತು ಕಾರ್ಯತಂತ್ರ ಸಹಕಾರ. ನೆಕ್ಸ್ಟ್ ಪಾಯಿಂಟ್ಸ್ ಬಂದು, ಪಾರದರ್ಶಕ ಕಲ್ಲಿದ್ದಲು ಸಂಪರ್ಕ ಹರಾಜಿಗಾಗಿ ಕೋಲ್ಸೇತು ನೀತಿಯನ್ನು ಸರ್ಕಾರ ಅನುಮೋದಿಸಿದೆ. ಭಾರತದ ಮೊದಲ ಡಿಜಿಟಲ್ ಜನಗಣತಿ ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಸರ್ಕಾರ ಹನ್ನೊಂದು ಸಾವಿರದ ಏಳ್ನೂರ ಹದಿನೆಂಟು ಕೋಟಿ ಬಜೆಟ್ಗೆ ಅನುಮೋದನೆ ನೀಡಿದೆ. ನೋಡಿ, ಲಿಯೋನೆಲ್ ಮೆಸ್ಸಿ ಅವರ ಗೋಟ್ ಇಂಡಿಯಾ ಟೂರ್ ಎರಡು ಸಾವಿರದ ಇಪ್ಪತ್ತೈದು ಭಾರತೀಯ ಫುಟ್ಬಾಲ್ಗೆ ಒಂದು ಐತಿಹಾಸಿಕ ಮುಗಳಟ್ಟಿ. ಹರಿಮೌ ಶಕ್ತಿ ಎರಡು ಸಾವಿರದ ಇಪ್ಪತ್ತೈದು ಭಾರತ ಮಲೇಷ್ಯಾ ಜಂಟಿ ಮಿಲಿಟರಿ ವ್ಯಾಯಾಮ. ನೆಕ್ಸ್ಟ್ ಪಾಯಿಂಟ್ಸ್ ಬಂದು, ರಾಜ್ಕುಮಾರ್ ಗೋಯಲ್ ಅವರಿಗೆ ಭಾರತದ ಮುಖ್ಯ ಮಾಹಿತಿ ಆಯುಕ್ತರಾಗಿ ನೇಮಕಗೊಂಡಿದ್ದಾರೆ. ಭಾರತವು ಮೇಡನ್ ಸ್ಕ್ವಾಷ್ ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತೈದು ಗೆದ್ದಿದೆ, ಕ್ರೀಡಾ ಇತಿಹಾಸ ಸೃಷ್ಟಿಸಿದೆ. ವಿಜಯ್ ದಿವಸ್ ಎರಡು ಸಾವಿರದ ಹತ್ತೊಂಬತ್ತರ ಯುದ್ಧದಲ್ಲಿ ಭಾರತದ ಐತಿಹಾಸಿಕ ನೆನಪು. ನೋಡಿ, ವಿಬಿ ಜಿ ರ್ಯಾಮ್ ಜಿ ಬಿಲ್ ಎರಡು ಸಾವಿರದ ಇಪ್ಪತ್ತೈದು ಎಂಜಿಎನ್ಆರ್ಇಜಿಎಎ ಬದಲಿಗೆ ಹೊಸ ಕಾನೂನು. ಭಾರತೀಯ ಚಲನಚಿತ್ರ ಹೋಮ್ ಬೌಂಡ್ ಆಸ್ಕರ್ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಆಯ್ಕೆಯಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಇಥಿಯೋಪಿಯಾದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗಿದೆ. ನೆಕ್ಸ್ಟ್, ಭಾರತೀಯ ಸೇನೆಯು ಎಎಚ್ ಸಿಕ್ಸ್ಟಿ ಫೋರ್ ಇ ಅಪಾಚೆ ದಾಳಿ ಹೆಲಿಕಾಪ್ಟರ್ಗಳ ಸೇರ್ಪಡೆಯನ್ನು ಪೂರ್ಣಗೊಳಿಸಿದೆ. ಭಾರತವು ಎನ್ಎಚ್ ನಲವತ್ತೈದರಲ್ಲಿ ಮೊದಲ ವನ್ಯಜೀವಿ ಸುರಕ್ಷಿತ ಹೆದ್ದಾರಿಯನ್ನು ಪ್ರಾರಂಭಿಸಿದೆ. ನೋಡಿ, ಶಾಂತಿ ಮಸೂದೆ ಎರಡು ಸಾವಿರದ ಇಪ್ಪತ್ತೈದು ಭಾರತದ ನಾಗರಿಕ ಪರಮಾಣು ಶಕ್ತಿ ವಲಯದಲ್ಲಿ ಪ್ರಮುಖ ಸುಧಾರಣೆ. ನವದೆಹಲಿಯಲ್ಲಿ ನಡೆದ ಎರಡು ಸಾವಿರದ ಇಪ್ಪತ್ತೈದರ ಸಾಂಪ್ರದಾಯಿಕ ಔಷಧಿಗಳ ಬಗ್ಗೆ WHO ಎರಡನೇ ಜಾಗತಿಕ ಶೃಂಗಸಭೆ. ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಆರ್ಡರ್ ಆಫ್ ಒಮನ್ನ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ನೀಡಲಾಯಿತು. ನೆಕ್ಸ್ಟ್ ಪಾಯಿಂಟ್ಸ್ ಬಂದು, ಎರಡು ಸಾವಿರದ ಇಪ್ಪತ್ತೈದರ ಸಂಸತ್ತಿನ ಚಳಿಗಾಲ ಅಧಿವೇಶನವು ಮಹತ್ವದ ಮಸೂದೆಗಳ ಅಂಗೀಕಾರದೊಂದಿಗೆ ಮುಕ್ತಾಯಗೊಂಡಿತು. ಬಿಎಸ್ಎಫ್ ಕಾನ್ಸ್ಟಬಲ್ ನೇಮಕಾತಿಯಲ್ಲಿ ಅಗ್ನಿವೀರರಿಗೆ ಐವತ್ತು ಪ್ರತಿಶತ ಕೋಟ. ರಾಷ್ಟ್ರೀಯ ಗಣಿತ ದಿನ ಎರಡು ಸಾವಿರದ ಇಪ್ಪತ್ತೈದು ಶ್ರೀನಿವಾಸ ರಾಮಾನುಜನ್ ಅವರ ಪರಂಪರೆ. ನೋಡಿ, ಎಲ್ವಿಎಂ ತ್ರೀ ಬಳಸಿ A S T Space Mobile Blue Bird Block ಎರಡು ಉಪಗ್ರಹವನ್ನು ಇಸ್ರೋ ಯಶಸ್ವಿಯಾಗಿ ಉಡಾಯಿಸಿದೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ಎರಡು ಸಾವಿರದ ಇಪ್ಪತ್ತೈದರ ರಾಷ್ಟ್ರೀಯ ವಿಜ್ಞಾನ ಪ್ರಶಸ್ತಿ ನೀಡಲಾಯಿತು. ರಾಷ್ಟ್ರೀಯ ರೈತ ದಿನ ಪ್ರತಿವರ್ಷ ಡಿಸೆಂಬರ್ ಇಪ್ಪತ್ಮೂರರಂದು ಆಚರಿಸಲಾಗುತ್ತದೆ. ನೋಡಿ, ಹಾರ್ದಿಕ್ ಸಿಂಗ್ ಅವರಿಗೆ ಮೇಜರ್ ಧ್ಯಾನ್ಚಂದ್ ಖೇಲ್ ರತ್ನಗೆ ನಾಮನಿರ್ದೇಶನ ಮಾಡಲಾಯಿತು. ರಾಷ್ಟ್ರೀಯ ಕ್ರೀಡಾ ಪ್ರಶಸ್ತಿಗಳು. ಉತ್ತಮ ಆಡಳಿತ ದಿನ ಎರಡು ಸಾವಿರದ ಇಪ್ಪತ್ತೈದು ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಗೌರವ ಸಲ್ಲಿಸಲಾಯಿತು. ವೀರ್ ಬಾಲ್ ದಿವಸ್, ಸಾಹಿಬ್ಜಾದೆಗಳ ಹುತಾತ್ಮ ಗೌರವ, ಇಪ್ಪತ್ತಾರು ಡಿಸೆಂಬರ್. ನೆಕ್ಸ್ಟ್ ಪಾಯಿಂಟ್ಸ್ ಬಂದು, ವೈಭವ್ ಸೂರ್ಯವಂಶಿ ಅವರಿಗೆ ಪ್ರಧಾನಿ ರಾಷ್ಟ್ರೀಯ ಬಾಲ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದು ನೀಡಲಾಯಿತು. ಇಸ್ರೇಲ್ ಸೊಮಾಲಿಲ್ಯಾಂಡ್ ಅನ್ನು ಸ್ವತಂತ್ರ ರಾಷ್ಟ್ರವೆಂದು ಗುರುತಿಸಿದ ಮೊದಲ ದೇಶವಾಗಿದೆ. ಅಧ್ಯಕ್ಷ ದ್ರೌಪದಿ ಮುರ್ಮು ಅವರು ಐಎನ್ಎಸ್ ವಾಗ್ಶೀರ್ನಲ್ಲಿ ಜಲಾಂತರ್ಗಾಮಿ ವಿಹಾರವನ್ನು ಕೈಗೊಂಡಿದ್ದಾರೆ. ಕೊನೆದಾಗಿ, ಅರ್ಜುನ್ ಎರಿಗೈಸಿ ಮತ್ತು ಕೊನೇರು ಹಂಪಿ ಎರಡು ಸಾವಿರದ ಇಪ್ಪತ್ತೈದು ಫಿಡೆ ವರ್ಲ್ಡ್ ರ್ಯಾಪಿಡ್ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ಕಂಚು ಗೆದ್ದರು. ಧನ್ಯವಾದಗಳು.